Hi guys, welcome back to my channel. ಹೇಗಿದ್ರೆಲ್ಲರೂ? ಚೆನ್ನಾಗಿದ್ದೀರಾ? ನಾನು ಇವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನೋಡೋಣ ಹೇಗೆ ಹೋಗುತ್ತೆ. ಹಾಗೆ ಸುಮ್ಮನೆ ರ್ಯಾಂಡಮ್ ಡೈಲಿ ವ್ಲಾಗ್ ಥರ ಶೂಟ್ ಮಾಡಿ ತೋರಿಸ್ತಾ ಇರೋದು. ಆ್ಯಂಡ್ ರೆಡಿಯಾಗಿದೆ ಇವತ್ತು. ಸ್ವಲ್ಪ ಮನೇಲಿ ಪೂಜೆ ಮಾಡೋಣ. ಆ್ಯಂಡ್ ಇವತ್ತು ಅಮಾವಾಸ್ಯೆ ಆ್ಯಂಡ್ ಎಲ್ಲರೂ ಪಿತೃಪಕ್ಷ ಮಾಡ್ತಾ ಇರ್ತಾರೆ. ಸ್ವಲ್ಪ ಜನ ಮುಂಚೆನೇ ಮಾಡಿರ್ತಾರೆ, ಒಂದಷ್ಟು ಜನ ಇವತ್ತಿನ ದಿನ ಮಾಡ್ತಾ ಇರ್ತಾರೆ. ಸೊ ನಾವು ಹೇಳ್ಬೇಕಂದ್ರೆ ನಮ್ಮ ಮಾವಂಗೆ ಇಡಲ್ಲ. ಒಂದು ಸತಿ ನಾನು ಇಟ್ಟಿದ್ದೆ, ಆಮೇಲೆ ಎರಡೆರಡು ಕಡೆ ಇಡಬಾರ್ದು ಅಂತಂದರು, ಸರಿ ಆಯಿತು. ಈಗ ಸದ್ಯಕ್ಕೆ ನಮ್ಮ ಮಾವನ ಫೋಟೋಗೆ ಒಂದು ಹಾರ ಹಾಕ್ಬಿಟ್ಟು ಮನೇಲಿ ಧೂಪ ಹಚ್ಬಿಟ್ಟು ಕೈ ಮುಕ್ಕೊಳ್ಳೋದು ಅಷ್ಟೇ. ಆ್ಯಂಡ್ ನಾವು ಅಪ್ಪನ ಮನೆಗೆ ಹೋಗಿ ಬರಬೇಕು, ಧೂಪ ಹಾಕ್ಬಿಟ್ಟು ಬರಬೇಕು. ಸೊ ಅವರು ನಮ್ಮ ಅಜ್ಜಿ ತಾತಂಗೆ ನಮಗೆಲ್ಲ ಈ ಸತಿ ಇಡ್ತಾ ಇದ್ದಾರೆ. ಒಂಥರ ಅಮ್ಮನ ಫೋಟೋ ನಾನು ಇನ್ನೂ ನಮ್ಮ ಮನೇಲಿ ಇಟ್ಕೊಂಡಿಲ್ಲ. ಅದೇನೋ ಒಂಥರ ನನಗಿನ್ನೂ ಅಷ್ಟು ಧೈರ್ಯ ಬಂದಿಲ್ಲ. ಆಮೇಲೆ ಇನ್ನೂ ಅದನ್ನು ನೋಡ್ತಾ ಅಳ್ತಾ ಕೂರ್ತೀಯ, ಬೇಡ ಸುನಿ, ಸ್ವಲ್ಪ ದಿನ ಸುಮ್ಮನೆ ಇರು ಅಂತ ಅಂದರು. ಸೊ ಅದಕ್ಕೆ ನಮ್ಮ ಮನೆಗೆ ಇನ್ನೂ ನಮ್ಮನ ಫೋಟೋ ಮಾಡಿಸ್ಕೊಂಡು ಬಂದಿಲ್ಲ ನಾವು. ಮಾಡಿಸ್ಕೊಂಡ್ರೆ ನಂಗೊಂಥರ ನಂದು ವೀರದು ನಮ್ಮಂದು ಆ ಥರ ಇರೋದು ಒಂದು ಫೋಟೋನೇ ಮಾಡಿಸ್ಕೋಬೇಕು. ಸಪ್ರೇಟ್ ಅವರೊಬ್ಬರದೇ ಹಾರ ಹಾಕೋ ಥರದ್ದು ಮಾಡಿಸ್ಕೊಳ್ಳೋಕ್ಕೆ ಇಷ್ಟ ಇಲ್ಲ ನನಗೆ. ಸೊ ಇನ್ನೂ ಮಾಡಿಸ್ಕೊಂಬಂದಿಲ್ಲ. ಸೊ ಅದ್ರ ವಿಷಯ ಒಂದು. ಆ್ಯಂಡ್ ಇವತ್ತು ನಾನು ಒಂದು ಕುರ್ತಿ ಹಾಕ್ಕೊಂಡಿದ್ದೀನಿ. ನಾನು ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬಲ್ಲಿ ಒಂದು ಸೀರೀಸ್ ಥರ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ಅಫೋರ್ಡಬಲ್ ಫೈಂಡ್ಸ್ ಆನ್ಲೈನಲ್ಲಿ ಏನೇನು ಸಿಗುತ್ತೆ ಅನ್ನೋದು ತೋರಿಸೋಣ, ಯಾವ್ದು ಚೆನ್ನಾಗಿರುತ್ತೆ ಅದನ್ನು ಅಂತ. ಲಾಸ್ಟ್ ವೀಡಿಯೋ ಒಂದು ರೀಲ್ಸ್ ಥರ ಹಾಕಿದೆ, ನೀವು ತುಂಬ ಜನ ಇಷ್ಟಪಟ್ಟರೆ. ಇದು ಒಂದು ನಿಮಗೆ 299ರಲ್ಲಿ ಸಿಗುತ್ತೆ. ಅಜಿಯೋದಲ್ಲಿ ತರಿಸ್ಕೊಂಡಿರೋದು ಕುರ್ತಿ. ಆ್ಯಂಡ್ ಈ ಕಲರ್ ಬರುತ್ತೆ. ಈ ಕಲರ್ ತುಂಬಾ ಪ್ರಿಟಿ ಕಲರ್, ತುಂಬ ಚೆನ್ನಾಗಿ ಕಾಣಿಸುತ್ತೆ ಎಲ್ಲರಿಗೂ. ಒಂದು ಪಾಕೆಟ್ ಕೂಡ ಇದೆ. ಆ್ಯಂಡ್ ಇನ್ನೊಂದು ಏನಂದರೆ, ಇದಕ್ಕೆ ನೀವು ಕ್ರೀಮ್ ಕಲರ್ ಲೆಗಿನ್ಸೋ ಇಲ್ಲ ಬ್ಲ್ಯಾಕ್ ಕಲರ್ ಇಲ್ಲ ವೈಟ್ ಕಲರ್ ಪಲಾಝೋನ ನೀವು ಪೇರ್ ಮಾಡ್ಬೋದು, ಚೆನ್ನಾಗಿರುತ್ತೆ ಆಫೀಸ್ ವೇರ್ಗೆಲ್ಲ. ಆ್ಯಂಡ್ ಇದು ಸ್ಲೀವ್ಲೆಸ್ ಬರುತ್ತೆ. ಆ್ಯಂಡ್ ಈ ಥರ ಫುಲ್ ಕಾಲರ್ ಲುಕ್ ಕೊಡುತ್ತೆ, ಅದರಿಂದ ಒಂಥರ ಚೆನ್ನಾಗಿರುತ್ತೆ. ಬೇಕಂದರೆ ಲಿಂಕ್ನ ಕಮೆಂಟ್ ಸೆಕ್ಷನಲ್ಲಿ ಕೇಳಿ, ನಾನು ಲಿಂಕ್ ಕೊಡ್ತೀನಿ. ಆ್ಯಂಡ್ ತುಂಬ ಜನ ಹೀಗೆ ನಾನು ಮಾತಾಡ್ತಾ ಇರ್ತೀನಿ, ನನ್ನ ಫ್ರೆಂಡ್ ಹಾಗೆ ನಾವು ಹಿಂಗೆ ಡಿಸ್ಕಸ್ ಮಾಡ್ತಾ ಇರ್ತೀವಿ. ಈ ಥರ ಬಟ್ಟೆಗಳಾಗಿರ್ಬೋದು, ಇಲ್ಲ ಏನಾದರೂ ನಾವು ನೋಡಿರ್ತೀವಲ್ಲ ಕಾಲೆಲ್ಲ ಡಿಸ್ಕಸ್ ಮಾಡುವಾಗ ಅವಳು ಹೇಳ್ತಾ ಇದ್ಲು, ನಂಗೆ ಥೈರಾಯ್ಡ್ ಬಂದಿರೋದೇ ಗೊತ್ತಿರಲಿಲ್ಲ. ಈಗ ನೀವು ನೋಡಿರ್ಬೋದು, most of them almost 90% ಹುಡುಗಿರಿಗೆ ಥೈರಾಯ್ಡ್ ಪ್ರಾಬ್ಲಮ್ ಇರುತ್ತೆ. ಸೊ ಅವಳಿಗೆ ಗೊತ್ತೇ ಇರಲಿಲ್ಲ. ನಾನೇನು ಅಂದ್ಕೊಂಡಿದ್ದೆ ಅಂದರೆ ತುಂಬ ದಪ್ಪ ಆಗ್ತಾಯಿದ್ದೀನಿ, ಮೇ ಬಿ ಸ್ಟ್ರೆಸ್ಸಿಂದ ಎಲ್ಲ ತುಂಬ ಜಾಸ್ತಿ ತಿಂತಾ ಇರೋದ್ರಿಂದ. ಆ್ಯಂಡ್ ಅವಳಿಗೆ ತುಂಬ ಸ್ಕಿನ್ ಕೂಡ ತುಂಬ ಈ ಕತ್ತೆಲ್ಲ ಕಪ್ಪಗಾಗ್ಬಿಟ್ಟು ಒಂಥರ ಊದ್ಕೊಂಡಂಗಾಗಿ ಆ್ಯಂಡ್ ಸ್ಕಿನ್ನೆಲ್ಲ ತುಂಬ ಪಿಂಪಲ್ಸ್ ಎಲ್ಲ ಆಗ್ಬಿಟ್ಟಿತ್ತು. ಅವಳು ಏನು ಅನ್ಕೊಂತ ಇದ್ಲು, ಸುಮ್ಮನೆ ಅಡ್ವರ್ಟೈಸಲ್ಲಿ ತೋರಿಸೋದು ಇಲ್ಲ ಯಾವ್ದಾದ್ರು ಹೇಳೋರ್ನೆಲ್ಲ ಕ್ರೀಮ್ನ ಮನೇಲಿ ಫೇಸ್ ಮಾಸ್ಕ್ಗಳನ್ನ ಇನ್ನು ಮನೇಲೆ ಹೋಮ್ ರೆಮಿಡೀಸ್ ಎಲ್ಲ ಮಾಡ್ತಾರಲ್ಲ ಆ ಥರ ಎಲ್ಲ ಮಾಡ್ತಾಯಿದ್ಲು. ಆ್ಯಂಡ್ ನಾವು ಅಂದ್ವಿ, ಮೇ ಬಿ ನೀನು ದಪ್ಪ ಆಗಿದೆಯಲ್ಲ, ಹಾರ್ಮೋನಲ್ ಚೇಂಜಸ್ ಏನಾರು ಆಗಿರ್ಬೋದು ನೋಡು ಅಂತ. ಅವಳು ಅದಕ್ಕೂ ಒಂದಷ್ಟು ಮನೇಲೇ ಸುಮ್ಮನೆ ಊಟ ಬಿಟ್ಬಿಡೋದು, ಬೆಳಗ್ಗೆ ತಿನ್ನದೇ ಇರೋದು, ರಾತ್ರಿ ತಿನ್ನದೇ ಇರೋದು, ಈ ಥರ ಎಲ್ಲ ಏನೇನೋ ಟ್ರೈ ಮಾಡ್ತಾಯಿದ್ಲು. ಆಮೇಲೆ ಅವಳ ಸ್ಕಿನ್ ನೋಡಿ ನಾನು ಮಾಮೂಲಿ ನಿಮಗೆ ಹತ್ರ ಯಾವಾಗಲೂ ಹೇಳ್ತಾ ಇರ್ತೀನಲ್ಲ CureSkin ಬಗ್ಗೆ, ನಾನು ಒಂದು ಸತಿ ಕೇಳಲ್ಲ ಅಂದ್ಲು. ಸರಿ ಕೇಳಿ ನೋಡು, ಮೇ ಬಿ ನಿಮಗೆ ಚೆನ್ನಾಗಿ ಆಗ್ಬೋದು, ನನಗಂತೂ ಚೆನ್ನಾಗಾಗಿದೆ ಅಂತ ಹೇಳಿದೆ. ಅವಳು ಕನ್ಸಲ್ಟ್ ಮಾಡಿದ್ಮೇಲೆ ಅವರು ಏನಕ್ಕೆ ಆಗ್ತಾ ಇರ್ಬೋದು ಆ್ಯಂಡ್ ಒಂದಷ್ಟು ಬ್ಲಡ್ ಚೆಕಪ್ ಅದೆಲ್ಲ ಹೇಳಿದ್ಮೇಲೆ ಗೊತ್ತಾಯಿತು ಅವಳಿಗೆ ಥೈರಾಯ್ಡ್ ಇದೆ ಅಂತ. ಸೊ ಥೈರಾಯ್ಡ್ ಇರೋರಿಗೆ ಯಾವ ಥರ ಡಯೆಟ್ ತೊಗೊಬೇಕು, ಇಲ್ಲ ಯಾವ ಥರ ಪ್ರಾಡಕ್ಟ್ಸ್ನ ಯೂಸ್ ಮಾಡಬೇಕು ಅನ್ನೋದೆಲ್ಲ ಅವಳಿಗೆ ಕ್ಯೂರ್ ಸ್ಕಿನ್ನಲ್ಲೇ ಹೇಳಿದ್ದಾರೆ. ಆ್ಯಂಡ್ ತುಂಬ ಜನ ಸುಮ್ಮನೆ ಅವ್ರಿಗವರೇ ಏನೋ ಒಂದು ರೆಮಿಡಿ ಮಾಡ್ಕೊಳ್ಳೋದು ಆ್ಯಂಡ್ ಈ ಥರ ಎಲ್ಲ ಮಾಡಬಾರ್ದು, ಸುಮ್ಮನೆ ಚಾನ್ಸ್ ತೊಗೊಬಾರ್ದು, ಲೇಟ್ ಮಾಡಬಾರ್ದು. ಸೊ ನಾನು ಅದಕ್ಕೆ ನಿಮಗೂ ಹೇಳೋದು, ಸುಮ್ಮನೆ ಇರೋದಕ್ಕಿಂತ ಒಬ್ಬರು ಪ್ರೊಫೆಷ್ನಲ್ನ ಕನ್ಸಲ್ಟ್ ಮಾಡಿ. ನಿಮ್ಗೆ ಏನೇ ಪ್ರಾಬ್ಲಮ್ ಇದ್ದರೂ, ನಿಮ್ಮ ಬಾಡೀಲಿ ಏನೇ ದಪ್ಪ ಆಗಿ ಸಣ್ಣ ಆಗಲಿ, ಇಲ್ಲ ಕೂದಲು ತುಂಬ ಉದುರುತ್ತಾ ಇರೋದು, ಸ್ಕಿನ್ ತುಂಬ ಹಾಳಾಗಿರ್ಬೋದು, ಅದೆಲ್ಲ ನಿಮಗೆ ಗೊತ್ತಾಗ್ತಾ ಇರುತ್ತೆ. ಒಂದಿನ ಎರಡು ದಿನ ಗೊತ್ತಾಗಲಿಲ್ಲ ಅಂದರೂ ಒಂದು ವಾರದಲ್ಲಂತೂ ಅನಿಸುತ್ತೆ, ಸೊ ಏನೋ ಚೇಂಜಸ್ ಇದೆಯಲ್ಲ ಫೇಸಲ್ಲಿ ಬಾಡೀಲಿ ಅಂತ ಅನಿಸುತ್ತೆ. ಆವಾಗ ಅನಿಸಿದ ತಕ್ಷಣವೇ ಹೋಗಿ ಇನ್ಯಾರೋ ಒಬ್ಬರು ನೋಟಿಸ್ ಮಾಡಿ ನಿಮಗೆ ಹೇಳಿ, ಇಲ್ಲ ಒಂದು ಹತ್ತಾರು ಜನ ಮೆತ್ತ ಮೆತ್ತಗೆ ಅವ್ರವರೇ ಗಾಸಿಪ್ ಮಾಡಿ ಆಮೇಲೆ ನಿಮ್ಗೆ ಅದೊಂಥರ ಹರ್ಟಾಗಿ ತುಂಬ ಮೀರೋದ್ಮೇಲೆ ಹೋಗಬಾರ್ದು. ಇವಾಗಲೇ ಅವಳು ತುಂಬ ಲೈಫ್ ಸ್ಟೈಲ್ ಚೇಂಜಸ್ ಮಾಡ್ಕೊಂಡಿದ್ದಾಳೆ. ದಿನಕ್ಕೆ ಎಷ್ಟು ಲೀಟ್ರು ನೀರು ಕುಡಿಬೇಕು ಆ್ಯಂಡ್ ಯಾವಾಗ ಯಾವ್ಯಾವ ಪ್ರಾಡಕ್ಟ್ ಯೂಸ್ ಮಾಡಬೇಕು, ಆಮೇಲೆ ಅವಳ ಡಯಟಲ್ಲಿ ಏನೇನು ಇನ್ಕ್ಲೂಡ್ ಮಾಡ್ಕೋಬೇಕು ಅದನ್ನೆಲ್ಲ ಇವಾಗ ಚೇಂಜ್ ಮಾಡ್ಕೊಬಂದಿದ್ದಾಳೆ. ಆ್ಯಂಡ್ ಇವಾಗ ಅವಳ ಥೈರಾಯ್ಡ್ ಟೆಸ್ಟ್ ಮಾಡಿದಾಗ ಆ ನಂಬರ್ ಬರುತ್ತಲ್ಲ, ಅದು ಇವಾಗ ಎಷ್ಟೋ ಕಮ್ಮಿ ಆಗಿದೆ ಆ್ಯಂಡ್ ನನಗೆ ಎಷ್ಟೋ ಬೆಟರ್ ಅನ್ನಿಸ್ತಾ ಇದೆ ಅಂತ ಹಾಗೆ ಕಾಲಲ್ಲಿ ಹೇಳ್ತಾ ಇದ್ಲು. ಸೊ ಅದನ್ನ ನೆನಪಂತು ನಿಮಗೂ ಹೇಳೋಣ ಅಂತ. ನಾನು ಅದಕ್ಕೆ ಹೇಳೋದು, ನಾನು ಅವಾಗವಾಗ ರಿಮೈಂಡ್ ಮಾಡ್ತಾ ಇರ್ತೀನಿ ನಿಮಗೆ, CureSkin ಕನ್ಸಲ್ಟೇಷನ್ ತೊಗೊಳ್ಳಿ, ಒಬ್ಬರು ಡಾಕ್ಟ್ರ್ ಹತ್ರ ಫೇಸ್ ಅನಾಲಿಸಿಸ್ ಕಳಿಸಿ, ಆ್ಯಂಡ್ ನಿಮ್ಮ ಬಾಡೀಲಿ ಏನೇನು ಚೇಂಜಸ್ ಆಗ್ತಾ ಇದೆ ಆ್ಯಂಡ್ ಯಾವಾಗಿಂದ ಈ ಥರ ಆಗ್ತಾ ಇದೆ, ನಿಮ್ಮ ರೊಟೀನ್ ಯಾವ ಥರ ಇದೆ ಅನ್ನೋದೆಲ್ಲ ಡೀಟೇಲಾಗಿ ತಿಳಿಸ್ಕೊಡಿ. ಅವಾಗ ಅವರು ನಿಮಗೆ ಅಂತ ಒಂದು ಕಸ್ಟಮೈಸ್ ಕಿಟ್ ಕೊಡ್ತಾರೆ. ಇವಾಗ ನನ್ನ ಕಿಟ್ಟೇ ಬೇರೆ, ನಿಮ್ಮ ಕಿಟ್ಟೇ ಬೇರೆ. ಸೊ ಆ ಥರ ಆ ಕಿಟ್ನ ನೀವು ಕರೆಕ್ಟಾಗಿ ಯೂಸ್ ಮಾಡಿ. ಆ್ಯಂಡ್ ನೀರು ಎಷ್ಟು ಕುಡಿಬೇಕು, ಆ್ಯಂಡ್ ಡಯಟ್ ಬಗ್ಗೆನೂ ಅಷ್ಟೇ. ನಾನು ಪಾಪು ಆದಮೇಲೆ ನೀರು ಕುಡಿಯೋದು, ನನ್ನ ಡಯಟ್ ಎಲ್ಲ, ನನಗೆ ಏನೇ ಡೌಟ್ ಇದ್ದರೂ ಒಂದೊಂದು ಐಟಮ್ ತಿಂದಾಗ ಒಂದೊಂದು ಥರ ಗ್ಯಾಸ್ ಆಗಿಬಿಡುತ್ತೆ, ಈ ಬೆನ್ನು ಎಲ್ಲ ಹಿಡ್ಕೊಂಡಂಗಾಗುತ್ತೆ. ಸೊ ಆ ಥರದ್ದೆಲ್ಲ ನೀವು ಚಾಟ್ ಮಾಡಿ ಕೇಳ್ಬೋದು, ಈ ಥರ ತೊಗೊತಾ ಇದ್ದೀನಿ, ನಂಗೆ ಈ ಥರ ಚೇಂಜಸ್ ಇದೆ, ಏನು ಮಾಡ್ಬೋದು, ಆ ಥರ ಎಲ್ಲ ನಿಮಗೆ ನಿಮ್ಮ ಮನೇಲಿ ಕುತ್ಕೊಂಡು ಆರಾಮಾಗಿ ನೀವು ಕನ್ಸಲ್ಟೇಷನ್ ತೊಗೊಂಡು ಆ್ಯಂಡ್ ಫ್ರೀ ಫಾಲೋಅಪ್ ಇರುತ್ತೆ ಡಾಕ್ಟರ್ದು. ಆ್ಯಂಡ್ ಎನಿ ಟೈಮ್ 24x7 ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಚಾಟ್ ಮಾಡಿ ಕೇಳೋ ಅಂಥ ಒಂದು ಆಪ್ಷನ್ಸ್ ಇರುತ್ತೆ. ಸೊ ಇಷ್ಟೆಲ್ಲ ನಿಮಗೆ ಎಷ್ಟು ಕಮ್ಮಿ ಬೆಲೆಯಲ್ಲಿ ಸಿಗುತ್ತೆ ಗೊತ್ತಾ? ನನ್ನ ಪ್ರೈಸು ಕೂಡ ತುಂಬ ಜನ ಕೇಳ್ತಾ ಇರ್ತೀರಾ, 1500ರಿಂದ 2000 ಒಳಗೆ ಸಿಗುತ್ತೆ. ಅದರಲ್ಲೂ ನಂದು ಒಂದು Coupon code ಹೋಗ್ತಾ ಇದೆ ನೋಡಿ, ಇದನ್ನು ನೀವು ಯೂಸ್ ಮಾಡಿದ್ರೆ ನಿಮಗೆ ಇದನ್ನು ಯೂಸ್ ಮಾಡಿದ್ರೆ ನಿಮಗೆ 100 ರುಪೀಸ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. 1400ರಲ್ಲಿ ಸಿಗ್ಬೋದು. ನಿಮ್ಮ ತುಂಬ ಪ್ರಾಬ್ಲಮ್ ಆ್ಯಂಡ್ ನಿಮಗೆ ರಿಲೇಟೆಡ್, ನಿಮ್ಮ ಫೇಸ್ ರಿಲೇಟೆಡಲ್ಲಿ ಜಾಸ್ತಿ ಏನಾದ್ರು ಪ್ರಾಬ್ಲಮ್ಸ್ ಇದೆ, ನಿಮಗೆ ಸ್ವಲ್ಪ ಜಾಸ್ತಿ ಪ್ರಾಡಕ್ಟ್ಸ್ ಬೇಕಾಗಿರ್ಬೋದು ಅಂದರೆ ಮೇ ಬಿ ನಾನು ಸ್ವಲ್ಪ 1500, 600, 700 ಆ ಥರ ಆಗ್ಬೋದು. ಒಟ್ನಲ್ಲಿ 2000 ರುಪೀಸ್ ಒಳಗಡೆ ಇದೆಲ್ಲ ಮುಗಿಯುತ್ತೆ. ಫೇಸ್ ಅನಾಲಿಸಿಸು ಅಷ್ಟೇ, ನೀವು ಡೈಲಿ ಚೆಕ್ ಮಾಡ್ಕೋಬೋದು, ನಿಮ್ಮ ಫೇಸ್ ಮುಂಚೆ ಹೇಗಿತ್ತು ಆ್ಯಂಡ್ ಇವಾಗ ಹೇಗೆ ಬೆಟರ್ ಆಗ್ತಾ ಇದೆ ಅನ್ನೋ ಒಂದು ಟ್ರ್ಯಾಕ್ ಇಟ್ಕೋಬೋದು. ನಂದು ಮುಂಚೆ ನೋಡಿ ನೀವು ಯಾವ ಥರ ಆಗಿತ್ತು ಅಂತ, ಆ್ಯಂಡ್ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಗ್ಲೋಯಿಂಗ್ ಆಗಿದೆ. ಆ್ಯಂಡ್ ಇವಾಗ ನಾನು ಸಿಂಪಲ್ ಒಂದು BB cream ಹಾಕಿ, ಟಿಂಟ್ ಹಾಕಿ, ಲಿಪ್ಸ್ಟಿಕ್ ಹಾಕಿದ್ದೀನಿ, ಆಚೆ ಹೋಗಬೇಕು ಆ್ಯಂಡ್ ಒಂದು ಪ್ರೆಸೆಂಟಬಲ್ ಆಗಿ ಚೆನ್ನಾಗಿ ಕಾಣಿಸ್ಬೇಕು ಅಂತ. ಅಷ್ಟು ಹಾಕಿದ್ರು ನನ್ನ ಫೇಸ್ ಎಷ್ಟು ಗ್ಲೋಯಿಂಗ್ ಆಗಿದೆ ನೀವು ಅಬ್ಸರ್ವ್ ಮಾಡ್ತಾಯಿದ್ರೆ ನಾನು ಸಖತ್ ಸ್ವೆಟ್ ಆಗ್ತಾಯಿದ್ದೀನಿ.
ಓಕೆ, ಇಷ್ಟು ಸ್ವೆಟ್ ಆಗು ನನಗೆ ಈ ಫೇಸಲ್ಲಿ ಇಷ್ಟು ಗ್ಲೋಯಿಂಗ್ ಆಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ನಾನು ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದೀನಿ. ಆ್ಯಂಡ್ ಎಲ್ಲದಕ್ಕೂ ಒಂದು ನಿಜವಾಗ್ಲೂ ಹೆಲ್ಪ್ ಮಾಡಿರೋದಂದರೆ CureSkin. ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ. ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್, ನಾನು ಅವಾಗವಾಗ ನಿಮ್ಗೆ ರಿಮೈಂಡ್ ಮಾಡ್ತಾ ಇರ್ತೀನಿ. ಯಾಕಂದರೆ ಹೊಸ ಹೊಸ ಸಬ್ಸ್ಕ್ರೈಬರ್ಸ್ ಆಗ್ತಾ ಇರ್ತಾರೆ. ಲಾಸ್ಟ್ ಮಂತ್ಗೂ ಈ ಮಂತ್ಗೂ ಅಟ್ಲೀಸ್ಟ್ ಒಂದು 300 to 500 subscribers ಜಾಸ್ತಿ ಆಗಿರ್ತಾರೆ. ಸೊ ಆ 300-500 ಜನದಲ್ಲಿ ಯಾರು ಒಂದು 5 ಜನಕ್ಕೆ ಹೆಲ್ಪ್ ಆಗಲಿ ಅನ್ನೋ ಒಂದು ರೀಸನ್ಗೆ ನಾನು ಹೇಳ್ತಾ ಇರ್ತೀನಿ. ನಾನು ಹೆಂಗೆ ಲಿಂಕ್ ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಕಮೆಂಟ್ ಸೆಕ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಹಾಗಾಗಿ ಹೋಗಿ ನೀವು ಕನ್ಸಲ್ಟೇಷನ್ ತೊಗೊಳ್ಳಿ, Coupon code use ಮಾಡಿ, ಕಿಟ್ ತರಿಸ್ಕೊಂಡು ರೆಗ್ಯುಲರಾಗಿ ಯೂಸ್ ಮಾಡಿ. ಈಗ ಸುಮ್ಮನೆ ಒಂದಿನ ಯೂಸ್ ಮಾಡ್ಬಿಡೋದು, ರಿಸಲ್ಟ ಸಿಗ್ತಾ ಇಲ್ಲ ಅಂದರೆ ಒಂದಿನಕ್ಕೆಲ್ಲ ಸಿಗುತ್ತಾ? ಸಿಗಲ್ಲ. ರೆಗ್ಯುಲರಾಗಿ 2 ಮಂತ್ಸ್ 3 ಮಂತ್ಸ್ ನಿಮ್ಗೆ ಎಷ್ಟು ದಿನ ಆಗುತ್ತೆ ರೆಗ್ಯುಲರಾಗಿ ಯೂಸ್ ಮಾಡಿ ನೋಡಿ ಆ್ಯಂಡ್ ಫಾಲೋ ಮಾಡಿ. ಅವ್ರು ಏನು ಡಯಟ್ ಕೊಡ್ತಾರೆ, ಎಷ್ಟು ನೀರು ಕುಡಿಬೇಕು ಅಂತಾರೆ, ಅದನ್ನೆಲ್ಲ ಕ್ಲೀನಾಗಿ ಫಾಲೋ ಮಾಡ್ತಾ ಹೋದರೆ ನಿಮಗೆ ಒಳ್ಳೆಯ ರಿಸಲ್ಟ್ ಖಂಡಿತ ಸಿಗುತ್ತೆ. ಆ್ಯಂಡ್ ನಾನು ಈಗ ಸ್ವಲ್ಪ ವೆಯ್ಟ್ ಲಾಸ್ ಕಡೆ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಚಬ್ಬಿ ಚಬ್ಬಿ ಹಾಕ್ಬಿಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ವೆಯ್ಟ್ ಲಾಸ್ ಮಾಡ್ಕೋಬೇಕು. ತುಂಬ ತೀರಾ ಆದಮೇಲೆ ಇಳಿಸ್ತೀನಿ ಅಂತ ಹೋದರೆ ಅದು ಸ್ವಲ್ಪ ಕಷ್ಟ ಆಗುತ್ತೆ. ಈಗ 1-2 kg 1 kg ಇದ್ದಾಗಲೇ ನಮ್ಮ ವೆಯ್ಟಿಗೆ ಬರೋದು ಒಳ್ಳೆಯದು. ಹಾಗಾಗಿ ಸ್ವಲ್ಪ ವೆಯ್ಟ್ ಲಾಸ್ ಮಾಡ್ತಾಯಿದ್ದೀನಿ. ಮೇ ಬಿ ಸ್ವಲ್ಪ ದಿವಸದಲ್ಲೇ ನಿಮಗೆ ಸ್ವಾತಿ ಹೆಂಗೆ ವೆಯ್ಟ್ ಲಾಸ್ ಆದರೆ ಪ್ಲೀಸ್ ಹೇಳಿ ಅಂತ ನೀವೆಲ್ಲ ಕೇಳಬೇಕು. ಆ ಥರ ಒಂಚೂರು ವೆಯ್ಟ್ ಲಾಸ್ ಆಗೋಣ ಅಂತ. ಆ್ಯಂಡ್ ಅಷ್ಟೇ. ಆ್ಯಂಡ್ ನನ್ನ ಹೇರ್ ಕಲರ್ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ, ಓಕೆ, ನನಗೆ ಇಷ್ಟ ಆಯಿತು. ಸುನಿಗೆ ನಮ್ಮ ಅತ್ತೆಗೆ ಓಕೆ ಓಕೆ ಅಷ್ಟು ಇಷ್ಟ ಆಗಿಲ್ಲ, ಚೆನ್ನಾಗಿಲ್ಲ ಅಮ್ಮ ಸ್ವಲ್ಪ ಅಂತ ಇದ್ರು ಅವರು. ಇದೇನಮ್ಮ ಹಿಂಗೆ ಮಾಡಿಸ್ಕೊಂಡಿದ್ಯಾ ಅಂತ. ಬಟ್ ನನಗೆ ಈ ಥರ ಇಷ್ಟ ಆಗುತ್ತೆ. ನಾನು ಯೂಶ್ವಲಿ ಅವಾಗೆಲ್ಲ ಮಾಡಿಸ್ತಾ ಇದ್ದೆ ಹಾಗಾಗಿ. ಬಟ್ ತುಂಬ ಇದಾಗೂ ಇಲ್ಲ. ಬಟ್ ನೀವು ನೋಡ್ತಾ ಇರ್ಬೋದು, ತುಂಬ ರೂಟ್ಸ್ಗೆಲ್ಲ ನಾನು ಟಚ್ ಮಾಡಿಸಿಲ್ಲ, ಗ್ಯಾಪ್ ಕೊಟ್ಟೆ ಮಾಡಿಸಿದ್ದೀನಿ. ಬೆಳೀತಾ ಬೆಳೀತಾ ಬೇಕಾದ್ರೆ ಕಟ್ ಮಾಡಿಸ್ಬಿಡ್ಬೋದು ಅಂದ್ಬಿಟ್ಟು ಒಂದು ರೀಸನ್ಗೆ ರೂಟ್ಸ್ ಕೊಟ್ಟರೆ ಕೂದಲು ಡ್ಯಾಮೇಜ್ ಆಗುತ್ತೆ, ಕಷ್ಟಪಟ್ಟು ಹೆಂಗೋ ಮತ್ತೆ ಬೆಳೆಸಬೇಕು ಚೆನ್ನಾಗಿ ತಿಕ್ಕಾಗೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ರೂಟ್ಸ್ಗೆಲ್ಲ ಟಚ್ ಮಾಡಿಸಿಲ್ಲ. ಸರಿ ಬನ್ನಿ ವ್ಲಾಗ್ ನೋಡೋಣ ಹೇಗೋಗುತ್ತೆ, ಹಾಗೆ ನಾನು ನಿಮಗೆ ತೋರಿಸ್ತೀನಿ. ವೀರು, ಏನು ಹೇಳಿ ಇವತ್ತು ಮನೇಲಿ ಟಿಫನು?
ಅವಲಕ್ಕಿ ಉಪ್ಪಿಟ್ಟಿಗೂ ಹಾಕ್ತಾರೆ ಅವರು. ಅವಲಕ್ಕಿ ಉಪ್ಪಿಟ್ಟು. ಈ ಬ್ರಾಹ್ಮಣರ ಅಡುಗೆಗಳಿಗೆಲ್ಲ ಒಂಚೂರು ಬೆಲ್ಲ ಇದ್ದೇ ಇರ್ತದೆ.
ಉಪ್ಪಿಟ್ಟು
ಅವರು ಸಾಂಬಾರ್ಗೂ ಅಷ್ಟೇ ಬೆಲ್ಲ ಹಾಕೇ ಹಾಕ್ತಾರೆ ಅವರು.
ಚೆನ್ನಾಯ್ತಾ ಅಭಿ? ಚೆನ್ನಾಯ್ತಾ? ಅವನು ಶುಂಠಿ ಸಿಕ್ಬಿಡ್ತಂತೆ ಅಂತ. ಸಖತ್ತಾಯ್ತು. ನಂಗೆ ಹಿಂಗಿರ್ಬೇಕು ಉಪ್ಪಿಟ್ಟು.
ನನಗೂ ಅಷ್ಟೇ ಹಿಂಗೆ ಇದೆ.
ನಂಗೆ ಹಿಂಗಿರ್ಬಾರ್ದು, ಪಾಯಸ ಥರ.
ಅವನಿಗೆ ತೊಪ್ಪೆ ಥರ ಇರಬೇಕು, ನಂಗೆ ತೊಪ್ಪೆ ಥರದ್ದು ಇರಬಾರ್ದು, ಹಿಂಗೆ ಉದ್ದುದ್ರಾಗಿರ್ಬೇಕು. Super super breakfast.
Carrot ಬೇಡವಾ ಬಂಗಾರೆ? ಬಟಾಣಿ ಬೇಡ? ಬೇಡ, ಸರಿ. ಆಮೇಲೆ.
ನಾನು ನೋಡು.
ನೋಡಂದ್ರೆ ಹಿಂಗಂತಾನೆ ರವಿ. ಹಾಂ, ನೀನು ಭಾರಿ ಇದೆ ನೀವು. ಅಯ್ಯೋ.
ಒದ್ದೇದ ಇದನ್ನ ಎಲ್ಲಿ ಬಿಡ್ಕೊಂಡು ನೋಡಿ.
ಅದು ಮೂಲೆಯಲ್ಲಿ ಅಲ್ಲ ಅದು.
ಏನದ?
ಏನಿದು? ಗಂಟೆಯಲ್ಲಿ ಗಂಟೆ ಎತ್ಕೊ ಹೋಗು. ಎಲ್ಲಿಟ್ಟು ಗಂಟೆ?
ಅಲ್ಲಿ ಅಲ್ಲಿ ಟಾಯ್ಸ್ ಬಾಕ್ಸ್ ಹತ್ರ.
ಇವನು.
ನೀನು ಮಾಡು, ಸೌಂಡ್ ಮಾಡು ನೀನು.
ಬಾವಿ. ಫಸ್ಟು ಮಾಮಿ ಕೈ ಮುಗಿನಿ. ಹ್ಞೂ. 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 ಪಪ್ಪ ನೀನು ಹೇಳ್ಕೊಡ್ತಲ್ಲ, ಏನದು? ವಕ್ರತುಂಡ.
ಮತ್ತೆ ತುಂಡ.
ಮಹಾಕಾಯ.
ಮಾತಯ್ಯ.
ಮಹಾಕಾಯ.
ಮಾತಯ್ಯ.
ಸೂರ್ಯಕೋಟಿ.
ಸುಲ್ತುತಿ.
ಸಮಪ್ರಭಾ.
ಚಾಪ. ನಾನು ಮಾಡ್ತೀನಿ.
ನಿರ್ವಿಘ್ನಂ
ಒಂದು.
ಕುರುಮೇ ದೇವ, ಕುರುಮೇ ದೇವ.
ನಾನು ಮಾಡ್ತೀನಿ.
ಹೇಳು ಕುರುಮೇ ದೇವ.
ನಾನು ಮಾಡ್ತೀನಿ.
ಆಯ್ತು, ಮಾಡು ಕುರುಮೇ ದೇವ.
ಶಿವಬೇಜ.
ಸರ್ವಕಾರ್ಯೇಷು.
ಚವಚವು.
ಕಣ್ಣತ್ರ ದೂರ ಇಟ್ಕೋ.
ಮೇಲ್ ಮಾಡು. ಎಲ್ಲಿ ಬೀಳ್ಸ್ಕೊಬಿಡ್ತಾನೋ ಅನಿಸ್ತೈತೆ.
ಹ್ಞೂ, ಇಸ್ಕೊ ಸಾಕು.
ಅಲ್ಲ ಅಲ್ಲ ಮಾಡ್ತೀನಿ.
ಸಕ್ಕೊಂತ ಹೇಳ್ತಾನೆ.
ಅಲ್ಲ, ನಾನು ಮೇಲೆ ಮಾಡ್ತೀನಿ.
ನಾನು ಮಾಡ್ತಾ ಇಲ್ವಾ ಇಲ್ಲಿ ಸುಮ್ಮನೆ?
ನಾನು ಮಾಡ್ತೀನಿ. ಎಲ್ಲಿ ಸೆಂಟಿಯ ಅಮ್ಮ? ಎಲ್ಲಿ ಸೆಂಟಿ ಮಾಡ್ತೀನಿ?
ಏ, ಎಲಿಫೆಂಟ್ ಅಲ್ಲ ಕಣೋ, ಗಣೇಶ ಅದು.
ಎಲಿಫೆಂಟ್ ಎಲ್ಲಿದೆ ಪಾಪ? ಬಾರ ಹಿಡಿ, ಕೊಡೋದು ಅವನ ಕೈಲಿ ಮಾಡ್ಸಕ್ ನೀನು.
ಅಂಗಿ. ಮಾಮ. ಮಾಮ, ಎಲ್ಲಿ ಸೆಂಟಲ್ಲ?
ಹ್ಞೂ, ಮಾಡು.
ಅದು ಎಲಿಫೆಂಟ್ ಅಲ್ಲ ಕಣೋ, ಗಣೇಶ.
ಆನೆ. ಆನೆ ಹೇಳ್ತಾವನ್ ಮೇಲಿರೋ ಆನೆನ.
ಅಂಗಿ
ಇಲ್ಲ, ಇಲ್ಲಿ ಫಸ್ಟ್, ಇಲ್ಲಿ
ನಾನು ತೆಗಿತೀನಿ.
ಹೀರೋ ಅಲ್ಲಿ ಕಬ್ಬು ಆಗುತ್ತೆ ಆಮೇಲೆ.
ನಾನು ಅಲ್ಲ.
ಹ್ಞೂ, ಬಿಡು.
ನಾನು.
ಸಾಕು ಸಾಕು, ಹಬ್ಬ ಆಗುತ್ತೆ ಆಮೇಲೆ.
ಮಮ್ಮ ಮಾಡ್ತಿಲ್ಲ.
ನಡಿ ಅಜ್ಜಿ, ತಾತ ಮನೆ ತಾತ ಫೋಟೋಗೆ ಮಾಡೋಗು. ಕೈ ಹಿಡ್ಕೊ, ಗಂಟೆ ಹಿಡ್ಕೊ, ಗಂಟೆ ಹಿಡ್ಕೊಂಡು ಹೊಡಿ.
ಪಪ್ಪ, ನಾನು ಮಾಡ್ತೀನಿ.
ಬಾ.
ನಾನು ಮತ್ತೆ ನಾನು ಮಾಡ್ತೀನಿ.
ಬೇಡ, ಇಟ್ಕೋ, ಕೈ ಇಟ್ಕೋ.
ತಾತ ವೀರು, ಹನುಮಂತಪ್ಪ ತಾತ.
ಹ್ಞೂ, ಇಟ್ಕೋ.
ವೀರು, ಲೈಟ್ ಹಾಕ್ತೀನಿ.
ಬಿಡು, ಹಂಗ ಹಬ್ಬ ಆಗುತ್ತೆ, ಹಂಗ ಹಿಡ್ಕೊಂಬಾರ್ದು.
ಸುಡುತ್ತೆ ವೀರು.
ಸುಡುತ್ತೆ, ಮಾಡು, ಹಿಡ್ಕೋ ಕೈ.
ಕೇಳು ತಾತ, ಒಳ್ಳೇದು ಮಾಡಪ್ಪ.
ಹ್ಞೂ.
ಹ್ಞೂ.
ಹ್ಞೂ, ಮಾಡು. ಹಾಂ, ಸಾಕು ಸಾಕು.
ಏನು ಕೇಳ್ಕೊಂಡೆ ತಾತ ಹತ್ರ? ಹಾಂ ವೀರು, ತಾತನ ಹತ್ರ ಏನು ಕೇಳ್ಕೊಂಡೆ? ತಾತನ ಹತ್ರ ಏನು ಕೇಳ್ಕೊಂಡೆ?
ಮಾಮಿ ಕಾಪಾಡಿ
ಹ್ಞೂ ಹ್ಞೂ, ಕಾಪಾಡಪ್ಪ, ಒಳ್ಳೇದು ಮಾಡಪ್ಪ. ಇಟ್ಕೊಂಡಿದ್ಯಾ?
ಇಟ್ಟಿದೆ ಆಲ್ರೆಡಿ.
ಇಟ್ಕೊಂಡಿದ್ಯಾ? ಬೇಕಾದ್ರೆ ಹೋಗಿ ಮಿರರಲ್ಲಿ ನೋಡ್ಕೊಂಡು ಬಾ.
ಹೋಗ ಅಲ್ಲಿ ನೋಡ್ಕೊಂಬೋಗ್ ಮಮ್ಮ ರೂಮಲ್ಲಿ ಹೋಗಿ ಇಟ್ಕೊಂಡಿದ್ಯಾ? ಹಾಂ, ಮಮ್ಮ ರೂಮಲ್ಲಿ ಹೋಗಿ ನೋಡ್ಕೊ. ಇನ್ನೇನು ಎಲ್ಲಿತ್ತ ಹೋಗ?
ವೀರ, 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 ಯಾರು ಫೋನ್ ಮಾಡ್ತೀಯಾ?
ಕೇಳ್ಕೊ.
ಕೇಳು ನಂಬರ್, ನಿಮ್ಮ ಅಪ್ಪನ ಕೇಳು, ಹನುಮಂತಪ್ಪಂಗೆ ನಂಬರ್ ಏನು ಅಂತ ಕೇಳೋ. ಇಲ್ಲ ನಿಮ್ಮ ಅಜ್ಜಿನ ಕೇಳೋ, ನಿಮ್ಮ ಅಜ್ಜಿ ಗೊತ್ತಿರುತ್ತೆ ನಂಬರ್.
ಫೋನ್ ಇರಲಿಲ್ಲ ಅಂತಲ್ಲ.
ಫೋನೇ ಇರ್ಲಿಲ್ಲ ಅಮ್ಮ ಅವಾಗ.
ಅವ್ರ ಹತ್ರ ಇಲ್ಲಿ ಚಿಕ್ಕ ಫೋನ್ ಅದು ಹೆಂಗೆ ಬತ್ತೈತಲ್ಲ,
ಅದು ಇರಲಿಲ್ಲ.
ಇರ್ಲಿಲ್ಲ.
ಅದು ಇರ್ಲಿಲ್ವಾ?
ಅವನ್ ಸತ್ತೋಗ್ಬಿಟ್ಟಿದ್ದ ಅಷ್ಟೊತ್ತಿಗೆ. ಏ
ಇತ್ತಮ್ಮ, ನಿಂಗೆ ಗೊತ್ತಿರಲಿಲ್ಲ ಅಷ್ಟೇ.
ಅಂದ್ರೆ ಅವ್ರು ತಗೊಂಡಿರ್ಲಿಲ್ಲ.
ಇರಮ್ಮ, 2002ನಲ್ಲಿ ಎಲ್ಲಿತ್ತಮ್ಮ ಫೋನು?
ಇತ್ತು, 2000 ಅಲ್ಲೇ ಇತ್ತು.
ಇತ್ತು. ಏ, 2002ನಲ್ಲಿ ಅವ್ನು ಸತ್ತಿದ್ದ ಅವನು.
ಹಾಂ, 8 ಅಲ್ಲಮ್ಮ.
ಇವ್ರಿಗೆ ಕನ್ಫ್ಯೂಷನ್.
ಸೆವೆನೇನೋ.
ನಾನು ನೋಡಿಲ್ಲ, ನೋಡ್ಕೋಬೇಕು.
ಬಂತು.
ಅಣ್ಣ, ನಿಮ್ ಹೆಂಡ್ತಿ ಇದು ನೋಡ್ತಿದ್ರೆ ನಂಗೆ ಏನ್ ಅನ್ಸುತ್ ಗೊತ್ತಾ?
ಹ್ಞೂ ಹ್ಞೂ
ಈ ಜಯನಗರದಲ್ಲಿ ಮಲ್ಲೇಶ್ವರಮಲ್ಲಿ ಸೆಕೆಂಡ್ ಹ್ಯಾಂಡ್ ಸ್ವೆಟರ್ ಶಾಪ್ಸ್ ಇರ್ತಾವಲ್ಲ, ಈ ಉಲನ್ ಟಾಪ್ಸ್ದೆಲ್ಲ, ಅದ್ ನೆನ್ಪಾಗ್ತೈತೆ.
ಹ್ಞೂ. ಒಂದ್ಸರಿ ಕೂಗು ನೋಡೋಣ.
ಏನ?
ಕೂಗು ಕೂಗು.
ನಾನು ಯಾಕೆ ಹೋಗ್ಲಿ?
ಏ ಕೂಗು ರಂಜು, ಚೆನ್ನಾಗಿ ಕೂಗ್ತೀನಿ ನೀನು.
ನಾನು ಪಾರ್ಟ್ ಟೈಮ್ಗೆ ಹೋಗ್ತೀನಿ.
ಈ ಕೂಗು ರಂಜು, ಹೇಳು. ಜೊತೆಗೆ ಜೊತೆಗ ಒಂದ ಸಿಂಗಲ್ ಪೀಸ್ಕ?
201, 201.
ಹಾಂ ನೋಡು, ಹಂಗೆ ಬರಲಿ ಟೋನ್, ಬರಲಿ ಟೋನ್.
ಬೈತಾವಳೆ ಹೋಗಿ, ಇದೆಲ್ಲ ಹಾಕೊಂಡಿರೋದು ನಾನು ನೋಡೇ ಇಲ್ಲ, ಹಂಗೆ ಹಿಂಗೆ ಅಂತೆಲ್ಲ ಅಂತವಳೆ.
ಏನಂತ? ಹ್ಞೂ,
ನೀವ್ ಹೇಳಿ, ನಾನು ಹೇಳೋದ್ ಕರೆಕ್ಟಾ ತಪ್ಪ? ನೀವ್ ಯಾರು ನೋಡಿದ್ರೆ ಅದನ್ನ ಹೇಳಿ. ಈ ಇಷ್ಟ್ರಲ್ಲಿ ಆಗ್ಲಿಂದ ಬರ್ಬೇಕು.
100% ಕರೆಕ್ಟ್.
ಸುಮ್ನೆ ನಿಮ್ ಹೆಂಡ್ತಿಗ್ ಮನೆ ಕಟ್ಟಿಸ್ಕೊಟ್ರೆ
ತುಂಬಿಸ್ಕೊಡು.
ರಂಜಿ, ಇವಾಗ ನಿಂಗೆ ಒಂದು ಟಾಸ್ಕು, ಇದನ್ನ ಹೆಂಗೆ ಹಾಕೊಳ್ಳೋದು ಅಂತ ನೀನು ತೋರಿಸಿದ್ರೆ ಅದು ನಿಂಗೆ.
ಏನೋ. ಹಾ, ಇದೇ ಮಾತು.
ಹ್ಞೂ, ಇದೇ ಮಾತು.
ಇದು ಎಲ್ಲಿ ಎಲ್ಲ ಕಡೆ
ಇವಾಗ ನಿನ್ಗಿರೋ ಟಾಸ್ಕ್ ಅದೇ, ಅದನ್ನ ಹೆಂಗೆ ಹಾಕೊಳ್ಳೋದು ಅಂತ ತೋರ್ಸ್ಬೇಕು ನೀನು.
ಕೈ ಇಲ್ಲಿದ್ಯಾ?
ಹಾಂ,
ಏನು ಅಡಿಯಿಂದ ಹಾಕೋದ ಮುಡಿಯಿಂದ ಹಾಕೋದ?
ತಲೆ ತಲೆ ಹಾಕೋದೆಲ್ಲಿ?
ಅದನ್ನೇ ಹೇಳ್ತಾರೆ, ನೀನು ತೋರ್ಸಿದ್ರೆ ಅದು ನಿನಗೆ.
ಏ ರಂಜು,
ನೀನು ಐಡಿಯಾ ಕೊಡಬೇಡ.
ಹಾಂ ಹಂಗೆ ರಂಜು, ಹಂಗೆ ಕರೆಕ್ಟ್. ನಿಂದೆ ಬಿಟ್ಕೊಳೋದು ಅದು ನಾನು.
ಇಲ್ಲ, ಹೆಂಗಕ್ಕ?
Come on, do it. ಗೊತ್ತಾಯ್ತಲ್ವಾ?
ಹಾಂ.
ಮುಂದೆಯಿಂದ ಯಾರು ಕೈ ಹಾಕ್ತಾರ? ಮುಂದೆಯಿಂದ ಯಾರು ಬಟ್ಟೆಗೆ ಹಿಂಗ್ ಕೈ ಹಾಕ್ತಾರ?
ಹಿಂಗ ಹಾಕ್ಬಿಟ್ಟು ಎತ್ತುತ್ತಾರೆ ತಾನೆ.
ತಲೆ ಇದ್ದವ್ರು ಹೇಳು, ತಲೆ ಇದ್ರೆ ಯಾರು ಹಿಂಗ್ ಕೈ ಹಾಕೋತಾರ? ನೀನ್ ಒಂದ್ ಬ್ಲೇಸರ್ ಹಾಕುವಾಗ ಹೆಂಗ್ ಹಾಕ್ತೀಯಾ?
ಹಿಂದೆಯಿಂದ ಹಿಂಗೆ.
ಹಾ,
ನಾನು ಅದನ್ನೇ ಹೇಳಿದೆ.
ಏ,
ಸುಮ್ಮನೆ ಕಟ್ಕೊಳೋದು ರಂಜು ಅಷ್ಟೇ, ಅದು ಕೈಯಲ್ಲಿ ಹಾಕಂಗಿಲ್ಲ.
ಇಲ್ಲ, ಕೈ ಕಡೆ ಹಾಕೊಳ್ಳೋದಿಲ್ಲ.
ಕೈ ಬೆಚ್ಚಗಿರ್ಲಿ ಅಂತ ಹಿಂಗ ಹಾಕೊಂಡು ಹಿಂದೆ ಬಿಟ್ಕೊಳ್ಳೋದು.
ಅಲ್ಲ ರಂಜಿಂಗ್ ಬರುತ್ತೆ ಜಾಕೆಟ್ ತರ, ಕೊಡು ತೋರಿಸ್ತೀನಿ ನಿಂಗೆ ಬೇಕಾರೆ.
ಇದು ಚೆನ್ನಾಗೈತೆ ನೋಡು.
ಅದೇ ಮಲ್ಲೇಶ್ವರಂ 100 ರೂಪಾಯಿ ಜೊತೆ.
ಏಯ್ ಯಾಕೆ ಕೊಡಿ,
ಅಲ್ಲಿ ನಿಂತ್ಕೊಂಡು ಸರ್ಕಸ್ ಮಾಡ್ಬೇಡ, ಇಳಿ ಕೆಳಗೆ. ಅದು ಮೊದಲೇ ಅಲ್ಲಾಡ್ತೈತೆ.
ಹಿಂಗೊಂದು ಹಾಕ್ತೀಯಾ?
ಹಾಂ ಹಾಂ,
It comes like this.
ಅರ್ಥమైంది.
ನಾನು ಅದನ್ನೇ ಹೇಳಿದ್ದು, ಹಿಂದೆ ಹಾಕು ಅಂತ. ಹಿಂದೆ ಹಾಕೊಳೋದು ಅದು ಅಷ್ಟೇ.
ಆಯ್ತಮ್ಮ, ಆಯ್ತು ತಾಯಿ.
ಹಾಕ್ಲಾ?
ನೀವು ಹಾಕೊಳ್ಳಿ, ನನ್ಗೆ ಯಾಕೆ ಹಾಕ್ತೀರಾ?
ನೀನೇನೇ ಮಾಡ್ತಾ
ನಂಗೆ ಸ್ವಲ್ಪ
ಏನು ಮಾಡ್ತಾ?
ನಾನು ತುಂಬಾ ಸಣ್ಣಗಿದ್ದೀನಿ,
ಸಣ್ಣ ಆಗು.
ಕಷ್ಟ ಆಗ್ತೈತೆ ಆಂಟಿ.
ಇದು ಬೇಕಮ್ಮ ಇದು?
ಎಲ್ಲ ಕೊಡಿ.
ನಿನ್ನೆ ಚೆನ್ನಾಗಿ ನಮ್ಮ ಆಫೀಸಲ್ಲಿ ಮೋಟಿವೇಶನ್ ಕೊಟ್ರು, 4 ಗಂಟೆಗೆ ಎದ್ದು ಅಂತ. ನಿತಿನಿಗೆ ನೈಟ್ ಅಂದೆ, ಬಿಬಿ ಬೆಳಗ್ಗೆಯಿಂದ 4 ಗಂಟೆಗೆ ಎದ್ಬಿಡೋಣ ಅಂತ.
ಅದು ಆಗಲ್ಲ ಅನ್ಸುತ್ತೆ ನಿಂಗೆ.
ಇಬ್ರಿಗೂ ಜೀವನೇ ಇಲ್ದಂಗೆ ಬಿದ್ದಿದ್ವಿ 4 ಗಂಟೆ ಬೆಳಗ್ಗೆಲಿ.
ಇದು ಸುನಿ ಕೊಡ್ಸಿದ್ ನಂಗೆ
ಇಟ್ಕೊಳ್ಳಿ ನೆನಪಿಗೆ.
ನೆನಪೈತೆ ನನಗೆ, ಹಿಂಗೆ ನಂಗೆ ಕೊಡ್ಸಿದ್ದು.
ಯಾವಾಗ?
ಹಾಂ, ಸೆಂಟ್ರಲ್ ಮಾಲಲ್ಲಿ ಟೆಕ್ಸಸ್ ಮಾರ್ಟಲ್ಲ ಅಂತೀಯಲ್ಲ ನೀನು, ಎಂತ ಇರ್ಬೇಕು ಹೇಳು.
ಟೆಕ್ಸಸ್ ಮಾಟಲ್ಲ? ಅಲ್ಲ, ಟೆಕ್ಸಸ್ ಮಾಟಲ್ಲ ಅಂತ ಸಿಗೋದು ಅದಕ್ಕೆ.
ಹಿಂದೆಲ್ಲ ಈ ಥರ ಸಿಗ್ತವೆ, ಅದಕ್ಕೊಂದು ಗತಿ ಬಂದಿದೆ.
ಇದು ತುಂಬ ಆಯ್ತಮ್ಮ, ಇಲ್ಲಿ ಎರಡು ಈಚೆ ಮಡಗಿದ್ದೀನಿ ನಾನು.
ಇರ್ಲಿ ಇರ್ಲಿ, ಬರುತ್ತೆ.
ಅಮಕ್ಬಿಟ್ಟು ಹಾಕ್ಬಿಡೋಣ.
ಏನು ಮಾಡ್ತಾ ಇದ್ದೀವಿ?
ಓಕೆ, ಇವತ್ತು ನಾನು ಒಂದು ಹೊಸ ಪ್ಯಾನ್ ತರಿಸಿದ್ದೀನಿ ಆಯಿತಾ, ಆಮ್ಲೆಟ್ಗೆ ಅಂತ. ಈ ಪ್ಯಾನ್ ಹೆಂಗೆ ಅಂದರೆ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ನಾರ್ಮಲ್ 2 ಮೊಟ್ಟೆ ಹೊಡೆದಿದ್ದೀನಿ, ಮಾಮೂಲಿ ಉಪ್ಪು, ಒಂಚೂರು ಪೆಪ್ಪರ್, ಇಲ್ಲಾಂದರೆ ಚಿಲ್ಲಿ ಪೌಡ್ರ್ ಹಾಕ್ಬೋದು. ನಾನು ಸ್ವಲ್ಪ ಖಾರ ಇರಲಿ ಅಂತ ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಹಿಂಗೆ ಇಟ್ಕೊಂಡಿದ್ದೀನಿ, ಸ್ವಲ್ಪ ಮೀಡಿಯಮ್ ಫ್ಲೇಮ್ ಮಾಡೋಣ. ಆ್ಯಂಡ್ ಇದನ್ನು ರೋಲ್ ಮಾಡಬೇಕೀಗ ಲೈಕ್ this. And ಇದಕ್ಕೆಲ್ಲ ಏನಂದರೆ ನೀವು ಸ್ಟೀಲ್ದು ಸ್ಪ್ಯಾಚುಲ ಯೂಸ್ ಮಾಡಬೇಡಿ, ಈ ಥರ ವುಡ್ಡನ್ನು ಯೂಸ್ ಮಾಡಿ. ಆ್ಯಂಡ್ ಇದನ್ನು ಹಿಂಗೆ ರೋಲ್ ಮಾಡ್ಕೊತಾ ರೋಲ್ ಮಾಡ್ಕೊತಾ ಬರಬೇಕು. ಒಂದೆರಡು ಸತಿ ಮಾಡಿದ್ರೆ ನಿಮಗೆ ಐಡಿಯಾ ಗೊತ್ತಾಗ್ಬಿಡುತ್ತೆ. ಫೋಲ್ಡ್ ಮಾಡೋದಷ್ಟೇ ಆಯಿತಾ. ಇನ್ನು ಸಿಮ್ ಮಾಡಿಬಿಡಿ, ಸಿಮ್ ಮಾಡಿ ಇನ್ನು ಹಿಂಗೆ ಪುಷ್ ಮಾಡಿ.
ಓಕೆ, ಆ್ಯಂಡ್ ಇದು ಸ್ವಲ್ಪ ಏನು ಸೆರಾಮಿಕ್ ಕೋಟಿಂಗ್ ಆಗಿರೋದ್ರಿಂದ ನಾನ್ ಸ್ಟಿಕ್ ಥರ ಅಂಟ್ಕೊಳ್ಳೋದಿಲ್ಲ, ನಿಮಗೆ ಆಮ್ಲೆಟ್ ಎಲ್ಲ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಈ ಥರ ಮಾಡಿ 2 ನಿಮಿಷ ಸಿಮ್ಮಲ್ಲಿ ಬೇಯಿಸಿದ್ರೆ ಆಯಿತು. ಆ್ಯಂಡ್ ಅದನ್ನು ಈ ಥರ ನೀವು ಕಟ್ ಮಾಡ್ಬೋದು. ಕಟ್ ಮಾಡಿ ಮಕ್ಕಳಿಗೆ ಎಲ್ಲರಿಗೂ ಕೊಟ್ಟರೆ ಯೂನಿಕ್ ಆಗಿರುತ್ತೆ, ಬಿಸಿ ಬಿಸಿ ತಿನ್ನೋಕ್ಕೆ ಡಿಫ್ರೆಂಟಾಗಿರುತ್ತೆ ಆ್ಯಂಡ್ ಇಷ್ಟ ಆಗುತ್ತೆ. ಇವಾಗ ಸುನಿ ನೋಡೋಣ ಏನಂತಾರೆ ತಿಂದ್ಬಿಟ್ಟು. ತಿನ್ನ ಹೇಳು. ಕಟ್ ಮಾಡಿ ಒಂಚೂರು ಕೆಚಪ್ ಹಾಕಿ ಕೊಟ್ಟಿದ್ದೀನಿ.
ಚೆನ್ನಾಗಿದೆ.
ಹಾಂ, ಯೂನಿಕ್ ಆಗಿದೆಯಾ? ಆಮ್ಲೆಟ್ ಥರ ಅನಿಸುತ್ತೆ, ಹೆಂಗೆ ಅನಿಸುತ್ತೆ?
ಹ್ಞೂ.
ಟೇಸ್ಟ್ ಎಲ್ಲ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿ ಅನಿಸುತ್ತೆ. ಟ್ರೈ ಮಾಡ್ಬೋದು. ಈ ಮಕ್ಕಳಿಗೆಲ್ಲ ನೀವು ಬೇಕಾದರೆ ಈ ಥರ ಚಪಾತಿಗೆಲ್ಲ ರೋಲ್ ಮಾಡಿ ಕೊಡ್ಬೋದು. ಸೊ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ವೀರುಗೊಂದು ಮಾಡಿಕೊಟ್ಟೆ, ಸುನಿಗೆ 2 ಮಾಡಿಕೊಟ್ಟಿದ್ದೀನಿ. ಆ್ಯಂಡ್ ಇವಾಗ ಇದು ನಮ್ಮ ಅತ್ತೆಗೆ, ನೋಡೋಣ ಅವ್ರೇನಂತಾರೆ. ಡಿಫ್ರೆಂಟ್ ನೋಡಿ, ಈ ಥರ ಫುಲ್ ಹಿಂಗೆ ಬೇಕಾದ್ರೆ ನೀವು ಬಾಕ್ಸ್ಗೆಲ್ಲ ಪ್ಯಾಕ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಕಟ್ ಮಾಡಿ ಕೊಡಿ, ಅವಾಗ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಆ್ಯಂಡ್ ಇಷ್ಟೇ, ಇದನ್ನು ಜಾಸ್ತಿ ಬೇಯಿಸೋದು ಬೇಡ, ಒಳಗಡೆ ಏನಿರುತ್ತೆ ಅದು ಸ್ಟೀಮ್ಗೆ ಬೆಂದೋಗಿರುತ್ತೆ, ಸಾಫ್ಟಾಗಿ ಚೆನ್ನಾಗಿರುತ್ತೆ. ಒಬ್ರೊಬ್ರು ಬೇಕಾದ್ರೆ ಒಂದು 2-3 ಆರಾಮಾಗಿ ತಿನ್ಕೊಬೋದು. ಸೊ ಡಿಫ್ರೆಂಟ್ ಆಗಿರುತ್ತೆ. ಆ್ಯಂಡ್ ನಿಮಗೆ ಆಫ್ ಬಾಯ್ಲ್ ಬೇಕಂದರೆ ಅರ್ಧಕ್ಕೆ ಎತ್ಬಿಡಿ, ಸೊ ಚೆನ್ನಾಗಿರುತ್ತೆ. ಆ್ಯಂಡ್ ಇದನ್ನ ಹೆಂಗೆ ಬೇಕು ಹಂಗೆ ಕಟ್ ಮಾಡ್ಬೋದು. ಇವಾಗ ನಾನು ಒಂಚೂರು ಒಂದೇ ಕೈಯಲ್ಲಿ ಇಟ್ಕೊಂಡಿದ್ದೀನಿ ಕ್ಯಾಮ್ರಾ, ಸೊ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ.
ಬಿಸಿ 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 ಬಿಸಿ. ಇಲ್ಲಿ ಬಂದ್ರೆ ಟಿವಿ ನೋಡಲ್ಲ, ತಿನ್ನಲ್ಲ, ಹೇಳಿದ ಮಾತು ಕೇಳಲ್ಲ. ಬೇರೆಯವ್ರ ಮಕ್ಕಳು ಕೊಟ್ರೆ ಸಾಕು. ಏನದು ಹಂಗೆ?
ಓಕೆ, ಏನಾ ಚೆನ್ನಾಗಿದ್ಯಾ? ಯಾಕೆ?
ಹಾಂ.
ಏನು ಸುಮ್ಮನೆ, ಏನು ಚೆನ್ನಾಗಿಲ್ಲ? ಜಾಸ್ತಿ ಆಯ್ತು ನಿಂದು. ಹಾಕಿರೋದಿಲ್ಲೇ ಇದೆ. ಚೆನ್ನಾಗಿದೆ ಅವಿ?
ತಗೊಲ್ಲ ಕೊಡಿ.
ಚೆನ್ನಾಗಿದೆಯಾ? ಡಿಫ್ರೆಂಟ್ ಆಗಿದೆ ಅಲ್ವಾ ಆಮ್ಲೆಟ್ಗಿಂತ? ಪ್ಯಾನ್ ಪ್ರಭಾವ. ಇನ್ನೊಂದು ಸೆಟ್ ಮಾಡಿಬಿಡ್ತೀನಿ, ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೋಡಿ, ಎಲ್ಲ ಕ್ಲೀನಿಂಗ್ ನಡೀತಾ ಇದೆ, ಮನೆ ಪ್ಯಾಕಿಂಗ್ ನಡೀತಾ ಇದೆ. ಇನ್ನು 6 ರೂಮ್ ನೋಡ್ಬಿಟ್ರಂತೂ ಯಪ್ಪ. ನಮ್ಮ ಹತ್ರ ಈ ಬ್ಯಾಗ್ಸ್ ಇರೋದ್ರಿಂದ ಎಷ್ಟೋ ಹೆಲ್ಪ್ ಆಗಿದೆ.
ಇದು ಮೇಲೆ ತುತ್ತಂದೆ, ಬೆನ್ನು ಮೇಲೆ ತುತ್ತಂದೆ ನಾನು.
ಹ್ಞೂ, ಕೂಕು ಸುಸ್ತಾಗುತ್ತೆ ಪಾಪ.
ಏನು ಮಾಡ್ತಾಳೆ ಕುಕ್ಕು?
ಇದು ಮಾಡ್ತಲ್ಲ.
ಹೌದಾ? ನೋಡಲ್ಲ, ಪಾಪ ಜೊತೆ ಆಟ ಆಡ್ತಾ ಇದ್ದಾಳೆ, ಆಟ ಆಡ್ತಾ ಇದ್ದಾಳೆ, ಆಟ ಆಡ್ತಾ ಇದ್ದಾಳೆ. ನಿಮ್ಮ ಅಪ್ಪಗೆ ನೀನು ಬೇಡವಂತೆ, ಕುಕ್ಕುನೇ ಬೇಕಂತೆ. ಪಾಪ ಕುಕ್ಕು ಇಷ್ಟ ಅಂತೆ ವೀರು.
ಉಂಟು ಬದಿಯ.
ಹ್ಞೂ, ನೋಡಿ ಹೆಂಗೆ ಆಟ ಆಡ್ತಾ ಇದ್ದಾಳೆ ಪಾಪ ಜೊತೆ.
ಬಾರ ಇಲ್ಲಿ ಕುಳ್ಳಿ.
ಕುಳಿ ಕುಳಿ ಕುಳಿ, ಬರ್ಲಿ ಬರ್ಲಿ ಬರ್ಲಿ. ಪಪ್ಪ ಮೇಲೆ ಹತ್ತು, ಪಪ್ಪ ಹತ್ರ ಹೋಗು.
ಗಟ್ಟಿಗೆ ಹಿಡ್ಕೋ. ಕುಳ್ಳಿ ಕುಳಿ. ರೆಡಿ, 1, 2, 3, ಕುಚ.